ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿರುವ ಸಮೃದ್ಧಿ ಮಂಜಣ್ಣ ಅವರೇ ಸಂಸದರಾದ ಅನುಸ್ವಾಮಿ ಅವರೇ ಜಿಲ್ಲಾಧ್ಯಕ್ಷರಾದ ವೇಣುಗೋಪಾಲ್ ಅವರೇ ಮಾಜಿ ಜಿಲ್ಲಾಧ್ಯಕ್ಷರಾದ ಸುರೇಂದ್ರ ಗೌಡ್ರೆ ಜೆ ಡಿ ಎಸ್ ಅಧ್ಯಕ್ಷರ ತಾಲೂಕು ಅಧ್ಯಕ್ಷರಾದ ಕಡನಳ್ಳಿ ನಾಗರಾಜಣ್ಣನವರೇ ಮತ್ತು ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರು ವೇದಿಕೆ ಮುಂದೆ ಇರುವ ಎಲ್ಲ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರೇ ನನ್ನ ಬಗ್ಗೆ ಮತ್ತು ಏನು ಈ ಎಲೆಕ್ಷನ್ ನಡೆಯುತ್ತೆ ಅಂತ ಏನಕ್ಕೆ ನಡೀತಾ ಇದೆ ಅಂತ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ ದಯವಿಟ್ಟು ನಾನು ಹೇಳೋದು ಒಂದೇ ಮಾತು ಈ ಎಲೆಕ್ಷನ್ ನಡೀತಾ ಇರೋದು ಮಲ್ಲೇಶ್ ಬಾಬು ಇಂದ ಅಂತಲ್ಲ ಈ ಎಲೆಕ್ಷನ್ ನಡೀತಾ ಇರೋದು ನರೇಂದ್ರ ಅವರಿಗೆ ನರೇಂದ್ರ ಮೋದಿ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ ಅಂದ್ಕೊಂಡು ಒಂದು ಯೋಚನೆ ಮಾಡಿ ಏನು ಓಟ್ ಹಾಕ್ತಿರೋ ಇಪ್ಪತ್ತಾರನೇ ತಾರೀಕು ನರೇಂದ್ರ ಮೋದಿಗೆ ಓಟ್ ಹಾಕ್ತಾ ಇದ್ದೀರ ಈ ದೇಶದ ಹಿತದೃಷ್ಟಿಯಿಂದ ನಮ್ಮ ಈ ಮತ ಚಲಾಯಿಸ್ತಾ ಇದ್ದೀವಿ ಅಂತ ಇದ್ರೆ ಇವಾಗ ನಮಗೆ ಕನ್ಫ್ಯೂಷನ್ ಆಗಿರ್ತಾರೆ ಎಲ್ಲಾರು ಇಡ್ತಾ ಇದಾರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಂತ ಬಟ್ ಅಲ್ಲಿ ಸಿಂಬಲ್ ಬರೋದು ತೆನವಂತ ರೈತ ಮಹಿಳೆ ಬಿ ಜೆ ಪಿ ನೀವು ನಮ್ಮ ಸಹಕಾರ ಮಾಡ್ತಾ ಇದ್ದೀರಾ ಮತ್ತು ಚಿಹ್ನೆ ಇರೋದು ಆ ಬ್ಯಾಲೆಟ್ ಪೇಪರ್ ಅಲ್ಲಿ ತೆನವಂತ ರೈತ ಮಹಿಳೆ ದಯವಿಟ್ಟು ಅದೊಂದು ಗೊತ್ತಿಟ್ಕೊಂಡು ತೆನವಂತ ರೈತ ಮಹಿಳೆಗೆ ಓಟ್ ಹಾಕಿ ವೋಟ್ ಆಗ್ತಾ ಇರೋದು ಮೋದಿಗೆ ಅಂತ ತಿಳಿದು ಒಂದು ಅವಕಾಶ ನನಗೆ ಮಾಡಿಕೊಡಿ ಯಾಕಂದ್ರೆ ಎರಡು ಸತಿ ನಾನು ಎಲೆಕ್ಷನ್ ಸೋತಿದ್ದೀನಿ ಬಂಗಾರಪೇಟೆಯಲ್ಲಿ ಹತ್ರದಿಂದ ಕಾರಣಾಂತರಗಳು ಬಹಳ ಬಹಳ ಇದೆ ಅದು ಅದನ್ನೆಲ್ಲ ತಿಳ್ಕೊಳ್ಳೋಕ್ ಹೋದ್ರೆ ಬಹಳ ಇನ್ನೂ ಒಂದು ಅಷ್ಟು ದಿನ ಈ ಸಮಯ ಆಗುತ್ತೆ ಬಟ್ ಅದೆಲ್ಲ ಬೇಡ ವೋಟ್ ಆಗ್ತಾ ಇರೋದು ಮೋದಿ ಅವರಿಗೆ ತೆನೆ ಹೊತ್ತ ರೈತ ಮಹಿಳೆಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ